ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ವಯಸ್ಸಾದ್ಮೇಲೆ ಆರೋಗ್ಯವಾಗಿರ್ಬೇಕು, ಗಟ್ಟಿಮುಟ್ಟಾಗಿರ್ಬೇಕು ಅಂತ ಅಂದ್ರೆ ಈಗಿಂದಲೇ ಹುಷಾರಾಗಿರ್ಬೇಕು, ಎಚ್ಚರವಾಗಿರ್ಬೇಕು. ಆರೋಗ್ಯದ ವಿಚಾರದಲ್ಲಿ ಯಾವುದೇ ರಾಜಿ ಬೇಡ. ಆರೋಗ್ಯದ ವಿಚಾರದಲ್ಲಿ ಕೆಲವೊಂದು ನಿಯಮಗಳಿರುತ್ತೆ, ಅದನ್ನ ಫಾಲೋ ಮಾಡಲೇಬೇಕು. ಇನ್ ಕೇಸ್ ಫಾಲೋ ಮಾಡಲಿಲ್ಲ ಅಂದ್ರೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ನೀವು ವಯಸ್ಸಾದ್ಮೇಲೂ ಹೆಲ್ದಿಯಾಗಿ ಗಟ್ಟಿ ಮುಟ್ಟಾಗಿರ್ಬೇಕು ಅಂತ ಅಂದ್ರೆ ಈ ಟಿಪ್ಸ್ ಅನ್ನ ಫಾಲೋ ಮಾಡಿ. ಯಾಕೆ ಅಂದ್ರೆ ನೀವು ಹಣ್ಣು ಹಣ್ಣು ಮುದುಕರಾದ್ಮೇಲೂ ಕೂಡ ಗಟ್ಟಿ ಮುಟ್ಟಾಗಿರ್ತೀರಾ, ಸ್ಟ್ರಾಂಗ್ ಆಗಿರ್ತೀರಾ. ಹಾಗಾದ್ರೆ ಆ ಹೆಲ್ದಿ ಟಿಪ್ಸ್ ಯಾವುವು, ಬನ್ನಿ ನೋಡ್ತಾ ಹೋಗೋಣ. ಮೊದಲನೇ ಟಿಪ್ಸ್, ಅಡುಗೆಗೆ ಹೆಚ್ಚು ಕೆಂಪು ಉಪ್ಪನ್ನೇ ಬಳಸಿ. ಇದನ್ನ ಪಿಂಕ್ ಹಿಮಾಲಯನ್ ಸಾಲ್ಟ್ ಅಂತಾನೂ ಕರೀತಾರೆ. ಇದು ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ನಲ್ಲಿಡುತ್ತೆ, BP ಹೆಚ್ಚು ಮಾಡೋ ಕೆಲಸವನ್ನ ಮಾಡಲ್ಲ. ವೈಟ್ ಸಾಲ್ಟ್ಗೆ ಹೋಲಿಸಿದ್ರೆ ಇದು the best. ಇದನ್ನ ತಿನ್ನೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಎರಡನೇ ನಿಯಮ, ರಾತ್ರಿ ಊಟ ಆದ ಮೇಲೆ ಅಟ್ಲೀಸ್ಟ್ ನೀವು 500 ಹೆಜ್ಜೆಗಳಷ್ಟು ವಾಕ್ ಮಾಡಲೇಬೇಕು. ರಿಸರ್ಚ್ ಪ್ರಕಾರ ರಾತ್ರಿ ಊಟ ಆದ್ಮೇಲೆ ನಡೆಯೋದ್ರಿಂದ, ಅಂದ್ರೆ ವಾಕ್ ಮಾಡೋದ್ರಿಂದ ನಿಮ್ಮ ತೂಕ ಕಡಿಮೆ ಆಗುತ್ತೆ, ಗ್ಯಾಸ್ ಆಸಿಡಿಟಿ ಆಗೋದಿಲ್ಲ. ಇದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಿದ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮೂರನೇ ಟಿಪ್ಸ್, ಊಟ ಆದ ತಕ್ಷಣ ನೀರ್ ಕುಡಿಯೋದಕ್ಕೆ ಹೋಗ್ಬೇಡಿ, ಇದು ಒಳ್ಳೇದಲ್ಲ. ಅಟ್ಲೀಸ್ಟ್ ಊಟ ಆದ್ಮೇಲೆ ಅರ್ಧ ಗಂಟೆ ಗ್ಯಾಪ್ ಇಡಬೇಕು, ಅರ್ಧ ಗಂಟೆಯ ಮೇಲೆ ನೀರನ್ನ ಕುಡೀರಿ. ಊಟ ಆದ ತಕ್ಷಣ ನೀರ್ ಕುಡಿದ್ರೆ ಡೈಜೆಷನ್ ವೀಕ್ ಆಗುತ್ತೆ, ಇದರ ಜೊತೆಗೆ ತೂಕ ಕೂಡ ಹೆಚ್ಚಾಗುತ್ತೆ, ಹೊಟ್ಟೆಯಲ್ಲಿ ಕಿರಿಕಿರಿ ಆಗೋದಕ್ಕೆ ಶುರುವಾಗುತ್ತೆ. ನಾಲ್ಕನೇ ಟಿಪ್ಸ್, ದಿನಕ್ಕೆ ನೀವು 4 ಲೀಟರ್ನಷ್ಟು ನೀರನ್ನ ಕುಡಿಲೇಬೇಕು. ಈ ಕಡೆ ಗಮನ ಕೊಡಿ, ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದರಿಂದ ನೀವು ತುಂಬಾ ಕಾಯಿಲೆಗಳಿಂದ ಬಚಾವಾಗ್ತೀರಾ. ಜೊತೆಗೆ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗೋ ವಿಷಕಾರಿ ಅಂಶಗಳನ್ನ ಹೊರಹಾಕೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಐದನೇ ನಿಯಮ, ಬೆಳಿಗ್ಗೆ ಎದ್ದ ತಕ್ಷಣ ನೀವು 1 ಗ್ಲಾಸ್ ಬೆಚ್ಚಗಿರುವ ನೀರನ್ನ ಕುಡಿಲೇಬೇಕು. ಜೊತೆಗೆ ತಣ್ಣಗಿರೋ ನೀರಿನಲ್ಲಿ ಮುಖ ತೊಳೆಯೋದು ಕೂಡ ತುಂಬಾ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ನಿಮ್ಮ ಬಾಡಿ ಡಿಟಾಕ್ಸ್ ಆಗುತ್ತೆ, ಜೊತೆಗೆ ಕಣ್ಣಿನ ದೃಷ್ಟಿಗೂ ಕೂಡ ಒಳ್ಳೆಯದು. ಆರನೇ ನಿಯಮ, ಅಡಿಗೆ ಮಾಡೋದಕ್ಕೆ ಯಾವಾಗ್ಲೂ ರಿಫೈನ್ಡ್ ಆಯಿಲ್ ಅನ್ನ ದಯವಿಟ್ಟು ಬಳಸಬೇಡಿ, ಇದು ಒಳ್ಳೇದಲ್ಲ. ಇದರ ಬದಲಿಗೆ ದೇಸಿ ಗೀ ಅಂದ್ರೆ ತುಪ್ಪವನ್ನ ಬಳಸಿದ್ರೆ ಬೆಸ್ಟು. ಈ ರಿಫೈನ್ಡ್ ಆಯಿಲ್ ತುಂಬಾನೇ ಕೆಮಿಕಲ್ ಪ್ರೋಸೆಸ್ ನಂತರ ಮಾಡಲಾಗುತ್ತೆ, ಇದರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿನೇ ಹೆಚ್ಚು. ತುಪ್ಪವನ್ನ ಬಳಸೋದಕ್ಕೆ ಕಷ್ಟ ಆಗುತ್ತೆ, ತುಂಬಾ ದುಬಾರಿ ಆದ್ರೆ ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನ ಬಳಸಿ. ಏಳನೇ ನಿಯಮ, ಊಟದ ವಿಚಾರದಲ್ಲಿ ಆದಷ್ಟು ಕೇರ್ಫುಲ್ ಆಗಿರಿ. ಅಂದ್ರೆ ತಿನ್ನೋದಕ್ಕೆ ಆದಷ್ಟು ಕಲರ್ಫುಲ್ ಹಣ್ಣುಗಳನ್ನ ಇಲ್ಲ ತರಕಾರಿಗಳನ್ನ ಆದಷ್ಟು ಬಳಸಿ. ಇದರಿಂದ ನಿಮ್ಗೆ ತುಂಬಾನೇ ವಿಟಮಿನ್ಸ್ ಜೊತೆಗೆ ಮಿನರಲ್ಸ್, ಪ್ರೋಟೀನ್ಸ್ ಸಿಗುತ್ತೆ. ಇದರಿಂದ ಆರೋಗ್ಯಕ್ಕೆ ಲಾಭ ಆಗುತ್ತೆ. ಎಂಟನೇ ನಿಯಮ, ಊಟದ ವಿಚಾರವಾಗಿ ಆದಷ್ಟು ಹುಷಾರಾಗಿರ್ಬೇಕು. ಮುಖ್ಯವಾಗಿ ಬಿಳಿ ಆಹಾರ ಪದಾರ್ಥಗಳಿಂದ ದೂರ ಇರಬೇಕು. ಅಂದ್ರೆ ವೈಟ್ ಶುಗರ್ ಆಗಿರ್ಬೋದು, white salt, white rice, white ಗೋಧಿ ಹಿಟ್ಟು, ಇದು ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇವುಗಳಲ್ಲಿ ಕ್ಯಾಲರಿ ತುಂಬಿಕೊಂಡಿರತ್ತೆ, ಆದ್ರೆ ಫೈಬರ್ ಅಂಶ ತುಂಬಾನೇ ಕಡಿಮೆ ಇರುತ್ತೆ. ಇವುಗಳಿಂದ ಬೊಜ್ಜಿನ ಸಮಸ್ಯೆ ಕಾಡುತ್ತೆ, ನಿಮ್ಮ ಬಾಡಿಗೆ ಬೇಕಾಗುವಂಥ ನ್ಯೂಟ್ರಿಯೆಂಟ್ ಸಿಗೋದಿಲ್ಲ. ಒಂಬತ್ತನೇ ಟಿಪ್ಸ್, ರಾತ್ರಿ ಊಟದಲ್ಲಿ ಈ ರಾಜ್ಮಾ ಅಂದ್ರೆ ಈ ಕಿಡ್ನಿ ಬೀನ್ಸ್ ಜೊತೆಗೆ ವೈಟ್ ರೈಸ್, ಮೊಸರನ್ನ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ಆಯುರ್ವೇದದ ಪ್ರಕಾರ ರಾತ್ರಿ ಇವುಗಳನ್ನ ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಉತ್ಪತ್ತಿ ಆಗುತ್ತೆ, ಆಸಿಡಿಟಿ ಆಗ್ಬೋದು, ವೇಟ್ ಗೇನ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೀಗಾಗಿ ಇವುಗಳನ್ನ ಡೇ ಟೈಮ್ನಲ್ಲಿ ತಿನ್ನಿ, ರಾತ್ರಿ ಆದಷ್ಟು ಅವಾಯ್ಡ್ ಮಾಡಿ. 10ನೇ ಟಿಪ್ಸ್, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಟೀ ಅಥವಾ ಕಾಫಿಯನ್ನ ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿದ್ರೆ ಆಸಿಡಿಟಿ ಹೆಚ್ಚಾಗುತ್ತೆ, ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ. 11ನೇ ನಿಯಮ, ರಾತ್ರಿ ಯಾವುದೇ ಕಾರಣಕ್ಕೂ ಹೆವಿಯಾಗಿ ತಿನ್ನೋದಕ್ಕೆ ಹೋಗಬಾರ್ದು. ಇದರಿಂದ ತೂಕ ತುಂಬಾ ಜಾಸ್ತಿ ಆಗುತ್ತೆ. ಇದರಿಂದ ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್ ಹೆಚ್ಚಾಗುವ ಅಪಾಯ ಇರುತ್ತೆ. ಇದರ ಜೊತೆಗೆ ಹಾರ್ಟ್ ಅಟ್ಯಾಕ್ ಅಪಾಯ ಕೂಡ ಹೆಚ್ಚಾಗಿರುತ್ತೆ. 12ನೇ ನಿಯಮ, ಪ್ರತಿದಿನ ಒಂದು ಸೇಬು ತಿಂದ್ರೆ ತುಂಬಾನೇ ಒಳ್ಳೇದು. ಒಂದು ಸೇಬು ನಿಮ್ಮನ್ನ ಡಾಕ್ಟರಿಂದ ದೂರ ಇಡುತ್ತೆ. 13ನೇ ನಿಯಮ, ಪ್ರತಿದಿನ ನೀವು 10,000 ಹೆಜ್ಜೆಗಳನ್ನ ನಡಿಲೇಬೇಕು. ಇದರ ಟಾರ್ಗೆಟ್ ಅನ್ನ ಇವತ್ತೇ ಸೆಟ್ ಮಾಡಿ. ಆರಂಭದಲ್ಲಿ ಇಷ್ಟೊಂದು ನಡೆಯೋದಕ್ಕೆ ಆಗ್ಲಿಲ್ಲ ಅಂದ್ರೆ ಆರಂಭದಲ್ಲಿ 5,000ದಿಂದ 6,000 ಹೆಜ್ಜೆಗಳನ್ನ ನಡೆಯೋದಕ್ಕೆ ಟ್ರೈ ಮಾಡಿ. ಆಮೇಲೆ ನೀವು ಮ್ಯಾಜಿಕ್ ನೋಡ್ಬೋದು. 14ನೇ ನಿಯಮ, ಪ್ರತಿದಿನ ಒಂದು ಗ್ಲಾಸ್ ನಿಂಬು ವಾಟರ್ ಕುಡಿದ್ರೆ ತುಂಬಾನೇ ಒಳ್ಳೇದು. ಇದರಿಂದ ನೀವು ವೇಟ್ ಗೇನ್ ಆಗುವುದನ್ನ ತಡಿಬೋದು. ನಿಂಬು ಅಲ್ಲಿ ವಿಟಮಿನ್ ಸಿ ಇರುತ್ತೆ, ಇದರಿಂದ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗತ್ತೆ. ಚಿಕ್ಕ ಪುಟ್ಟ ಕಾಯಿಲೆಗಳಿಂದ ಕೂಡ ನೀವು ದೂರ ಇರ್ಬೋದು. 15ನೇ ನಿಯಮ, ಮಧ್ಯಾಹ್ನ ಊಟ ಮಾಡೋ ಅರ್ಧ ಗಂಟೆ ಮೊದಲು ಸಲಾಡ್ ತಿಂದ್ರೆ ಒಳ್ಳೇದು. ಈ ಸಲಾಡ್ ಹೆಲ್ತ್ಗೆ ತುಂಬಾ ಒಳ್ಳೇದು. ರಾತ್ರಿ ಮಾತ್ರ ತಿನ್ಬೇಡಿ, ಬೇರೆ ಯಾವುದೇ ಟೈಮಲ್ಲಾದ್ರೂ ತಿನ್ಬೋದು. ಇದರಿಂದ ಶುಗರ್ ಕಂಟ್ರೋಲ್ನಲ್ಲಿರುತ್ತೆ, ವೇಟ್ ಗೇನ್ ಆಗೋದಿಲ್ಲ, ಬಾಡಿಯಲ್ಲಿ ಎನರ್ಜಿ ಬೂಸ್ಟ್ ಆಗುತ್ತೆ. ಇದರ ಜೊತೆಗೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಕೊನೆಯದು ಅಂಡ್ 16ನೇ ನಿಯಮ, ನೀರನ್ನ ಯಾವತ್ತೂ ಕುತ್ಕೊಂಡು ಕುಡಿಬೇಕು. ಅದು ಒಂದೇ ಸಾರಿ ಕುಡಿಯೋ ಹಾಗಿಲ್ಲ, ಸಿಪ್ ಸಿಪ್ಪಾಗಿ ಕುಡಿಬೇಕು. ಯಾವುದೇ ಕಾರಣಕ್ಕೂ ಒಂದೇ ಉಸಿರಲ್ಲಿ ಕುಡಿಯೋದಕ್ಕೆ ಹೋಗಬೇಡಿ. ಇನ್ನೊಂದು ವಿಚಾರ, ಯಾವತ್ತೂ ಕೋಲ್ಡ್ ವಾಟರ್ ಅನ್ನ ಕುಡಿಯೋದಕ್ಕೆ ಹೋಗಬೇಡಿ. ಬೆಚ್ಚನೆಯ ನೀರು ಕುಡಿಯೋದು ಒಳ್ಳೆಯದು. ಇದರಿಂದ ನೀವು ಕೊಲೆಸ್ಟ್ರಾಲ್, ಬೊಜ್ಜಿನ ಸಮಸ್ಯೆಯಿಂದ ಬಚಾವಾಗ್ಬೋದು. ಒಂದ್ ವೇಳೆ ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕು, ವಯಸ್ಸಾದ್ಮೇಲೂ ಗಟ್ಟಿಮುಟ್ಟಾಗಿರ್ಬೇಕು ಅಂತ ಅಂದ್ರೆ ಈ 16 ನಿಯಮಗಳನ್ನ ಫಾಲೋ ಮಾಡಿ. ಈ ನಿಯಮಗಳನ್ನ ಫಾಲೋ ಮಾಡೋದಕ್ಕೆ ಯಾವುದೂ ಕಷ್ಟ ಇಲ್ಲ.
ದುಡ್ಡು ಕೂಡ ನಿಮಗೆ ಖರ್ಚು ಮಾಡಬೇಕು ಅಂತೇನಿಲ್ಲ. ಇವತ್ತಿಂದಲೇ ಶುರು ಮಾಡಿ 100% ಬೇರೆ ಬೇರೆ ರೋಗಗಳಿಂದ ನೀವು ಬಚಾವಾಗ್ಬೋದು, ಹೆಲ್ದಿಯಾಗಿರ್ಬೋದು. ಆದ್ರೆ ಒಂದ್ ನೆನಪಿರ್ಲಿ, ಹೆಲ್ದಿಯಾಗಿರೋದು ತುಂಬಾ ಕಷ್ಟ ಅಲ್ಲ. ಲೈಫಲ್ಲಿ ಒಳ್ಳೆ ಒಳ್ಳೆ ನಿಯಮಗಳನ್ನ ರೂಢಿಸ್ಕೊಳ್ಳಿ ಅಷ್ಟೇ. ದುರಭ್ಯಾಸಗಳಿಂದ ದೂರ ಇರಿ. ವೀಕ್ಷಕರೇ, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ಇದು ರೀಚ್ ಆಗಲಿ. ಇನ್ನು ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.